ಎಲ್ಲರಿಗೂ ನಮಸ್ಕಾರ. Panchayat Swaraj Samachar ಜೊತೆ ಈಗಾಗಲೇ ಬಿಜೆಪಿ ರಾಜ್ಯ ಉಪಾಧ್ಯಕ್ಷರಾದಂಥ ಅನಿಲ್ ಬೆನಕೆ ಸಾಹೇಬರು ನಮ್ಮ ಜೊತೆ ಇದ್ದಾರೆ. ಕರ್ನಾಟಕ ಸರ್ಕಾರ 2023 ಚುನಾವಣೆ ನಂತರ 2023-24ರ ಲೋಕಸಭಾ ಚುನಾವಣೆಗೆ ಈಗಾಗಲೇ ಒಂದು ವರ್ಷವನ್ನು ಸರ್ಕಾರ ತಮ್ಮ ವರ್ಷದ ಅವಧಿಯನ್ನು ಮುಕ್ತಾಯಗೊಳಿಸಿದೆ. ಅದರಂತೆ ಅನೇಕ ಜನಪರ ಯೋಜನೆಗಳಾಗಿರ್ಬೋದು, ಸರ್ಕಾರದ ನೀತಿಗಳನ್ನು ಖಂಡಿಸುವಂಥ ರಾಷ್ಟ್ರೀಯ ಭಾರತೀಯ ಜನತಾ ಪಕ್ಷ ಈಗ ಒಂದು ವರ್ಷದ ಸಾಧನೆಯ ಕುರಿತಾಗಿ ರಾಜ್ಯ ಉಪಾಧ್ಯಕ್ಷರಾದಂಥ ಮತ್ತು ಮಾಜಿ ಶಾಸಕರಾದಂಥ ಅನಿಲ್ ಬೆನಕೆ ಅವರ ಅಭಿಪ್ರಾಯ ಏನಿದೆ, ಈ ಸರ್ಕಾರದ ಯಾವ ರೀತಿ ತಮ್ಮ ಆಂಕಲನವನ್ನು ಮಾಡಲಿದ್ದಾರೆ ಅನ್ನೋದನ್ನು ನಾವು ನೋಡೋಣ. ಸರ್ ನಮಸ್ಕಾರ, Panchayat Swaraj Samachar ವಾಹಿನಿಗೆ ತಮಗೆ ಸ್ವಾಗತ ಕೊಡ್ತೀನಿ.
ನಮಸ್ಕಾರ ನಮಸ್ಕಾರ.
ಸರ್, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಒಂದು ವರ್ಷ ಅವಧಿಯನ್ನು ಪೂರೈಸಿದೆ. ಯಾವ ರೀತಿ ನೋಡ್ತೀರಿ ಸರ್ ಇದನ್ನು ನೀವು?
ನೋಡ್ರಿ, ಒಂದು ವರ್ಷ ಆತು ಸರ್ಕಾರ ಆಗಿ. ಅದಕ್ಕಿಂತ ಪೈಲ ನಾನು ಶಾಸಕರಾಗಿದ್ದೀನಿ. ಜೀರೋ ಡೆವಲಪ್ಮೆಂಟ್ಗಿಂತ ಅದು ಬಿಟ್ಟು ಮತ್ತೆ ಸಮಸ್ಯೆ ಮಾಡಿದ್ರು ಸರ್ಕಾರ. ಯಾವಾಗ ಕಾಂಗ್ರೆಸ್ ಸರ್ಕಾರ ಬಂತು ಒಂದು ವರ್ಷ ಹಿಂದೆ, ಇಮಿಡಿಯೇಟ್ಲಿ ಒಂದು ಪತ್ರ ಎಲ್ಲ ಗವರ್ಮೆಂಟ್ ಡಿಪಾರ್ಟ್ಮೆಂಟ್ ಕಳಿಸಿದ್ರು. ಎಲ್ಲೆಲ್ಲಿ ದುಡ್ಡು ಪೆಂಡಿಂಗ್ ಅದಾವ, ಡೆವಲಪ್ಮೆಂಟ್ ಪೆಂಡಿಂಗ್ ಅದಾವ, ಅವೆಲ್ಲ ದುಡ್ಡು ವಾಪಸ್ ಕಳಿಸ್ಬೇಕಂತ. ಆವಾಗ ನನ್ನ ಫಿಗರ್ ಪ್ರಕಾರ ಇಡೀ ರಾಜ್ಯದಲ್ಲಿ 25,000ಕ್ಕಿಂತ ಕೋಟಿ ಜಾಸ್ತಿ ದುಡ್ಡನ್ನು ವಾಪಸ್ ತಗೊಂಡ್ರು. ಎದಕ್ಕಂದ್ರೆ ಈ 5 ಗ್ಯಾರಂಟಿ ಸಲುವಾಗಿ ದುಡ್ಡುಗಳು ವಾಪಸ್ ತಗೊಂಡ್ರು. ನಾವು ದುಡ್ಡು ಡೆವಲಪ್ಮೆಂಟ್ ಸಲುವಾಗಿ ಕೊಟ್ಟಿದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದ ದುಡ್ಡನ್ನು ವಾಪಸ್ ತಗೊಂಡಿದ್ದ ಸರ್ಕಾರ ಇದು. ತಾನು ಮಾಡಿದ್ದು ಉಳಿದ ಬೇರೆ. ನಮ್ಮ ಸರ್ಕಾರ ಇದ್ದಾಗ ದುಡ್ಡು ಕಳಿಸಿದ ವಾಪಸ್ ತಗೋತಾರ ಅಂದ್ರೆ ಎಂಥ ಸರ್ಕಾರ ಇರಬೇಕು ನೀವು ತಿಳ್ಕೊಬೇಕು ಅಂತ. ಎರಡನೇದು, ನಮ್ಮ ಸರ್ಕಾರ ಬಗ್ಗೆ ಹೇಳ್ಬೇಕಂದ್ಮೇಲೆ ಒಂದು ವರ್ಷ ಅತಿ ಮಳೆ ಆಯ್ತು. ಯಡಿಯೂರಪ್ಪ ಸಾಹೇಬರು ಅವಾಗ ಮುಖ್ಯಮಂತ್ರಿ ಇದ್ರು. ಎರಡು ವರ್ಷ ಕರೋನಾ ಒಳಗೆ ಹೋತು. 2 ವರ್ಷಕ್ಕೂ ನಮ್ಗೆ. ಆದ್ರೆ 2 ವರ್ಷ ಒಳಗೂ ಬೆಳಗಾವ್, ಇಡೀ ಬೆಳಗಾವ್ ನಗರದ ನೀವು ರೋಡ್ಗಳು ನೋಡ್ರಿ, ಲೈಟ್ಗಳು ನೋಡ್ರಿ, ಡ್ರೈನೇಜ್ ಗಟರ್ ಸಮಸ್ಯೆ, ಗಾರ್ಡನ್ ಸಮಸ್ಯೆ ನೋಡ್ರಿ ಹೆಂಗ್ ಮಾಡಿದೆ ಒಂದು ವರ್ಷ. ಇವತ್ತು ನೋಡ್ರಿ ನೀವು, ನಾ ಏನ್ ಡೆವಲಪ್ಮೆಂಟ್ ಮಾಡಿಲ್ಲ, ಆದ್ರೆ ಹಂಗಾರೆ ಮೇಂಟೈನ್ ಮಾಡ್ರಿ, ಎಲ್ಲ ಹಾಳು ಮಾಡತ್ತಾರ ಎಲ್ಲ ಕಡೆ. ಮತ್ತೆ ರೋಡ್ ಹಾಡುದು, CC road ಇದ್ದಿದ್ನ ಕೇರಿ ರೋಡ್ ಹೋಗ್ರಿ, ಅಶೋಕ್ ನಗರ್ ರೋಡ್ ಹೋಗ್ರಿ, ಇವನ್ ಕಾಲೇಜ್ ರೋಡ್ಗೆ ಹಡ್ಡಾತಾರು.
ಯಾರು ಇದರ ಮೇಲೆ ಕಂಟ್ರೋಲ್ ಉಳಿದಿಲ್ಲ, ಸರ್ಕಾರಿ ಅಧಿಕಾರಿ ಮೇಲೆ ಕಂಟ್ರೋಲ್ ಇಲ್ಲ. ಸದ್ಯ ಪರಿಸ್ಥಿತಿ ನೋಡಿದ್ರೆ ಇವತ್ತಿನ ಪರಿಸ್ಥಿತಿ, ಇವತ್ತು ನೀವು ಬೆಳಗಾವಿ ಇಡೀ ಅಡ್ಡಾಡ್ರಿ, ನಾ CC road ಮಾಡಿದ ಎಲ್ಲ ಹಾಳು ಮಾಡಿದ್ದಾರೆ, ಇನ್ನೂ ಹಾಳು ಮಾಡತ್ತಾರ. ಆವಾಗ ನಾ ಇವು L&T company ಅವ್ರಿಗೆ ನಾವು CC road ಯಾವುದು ಡ್ಯಾಮೇಜ್ ಮಾಡೋದಿಲ್ಲ ಅಂತ ಎಲ್ಲ ಕೆಲಸ ನಿಲ್ಸಿದ್ವಿ. ಅವ್ರು ಏನು ಹೇಳಿದ್ನ, ಇಲ್ಲೇ ಫುಟ್ಪಾತ್ ಅದ, ಫುಟ್ಪಾತ್ ಬಾಜುಗೆ ಇಲ್ಲೇ ನಮ್ಮ ಸರ್ಕಾರಿ ಲ್ಯಾಂಡ್ ಅದ, ಅಲ್ಲಿಂದ ನೀವು ರೋಡ್ ಮಾಡಬೇಕು, ಹಡ್ಬೇಕು, ಪೈಪ್ ಲೈನ್ ಹಾಕಬೇಕು. ಅದಕ್ಕೆ ಕಾರಣ ಅದು CC road ಒಂದ್ಸಲ ಹೊಡೆದ್ರ ಆ ತಳಗಿಂದ ಅದ ಬೇಸ್ ಹೋಗಿ ಇಡೀ ರೋಡ್ ಡ್ಯಾಮೇಜ್ ಆಗ್ತದೆ. ಇವತ್ತು ಪರಿಸ್ಥಿತಿ ನೀವು ನೋಡ್ಕೊಂಡು ಹೋದ್ರೆ ಅಶೋಕ್ ನಗರ್ ಈ ಭಾಗನಾಗ ನೋಡ್ಬರ್ರಿ, ನಾ ಏನು CC road 30 ವರ್ಷದ ಗ್ಯಾರಂಟಿ ಇತ್ತು, ಇವತ್ತು ಹಡ್ಬಿಟ್ಟ. ಒಂದು ವರ್ಷ ರೋಡ್ ಹಡೋದು ಬಿಟ್ಟು ಏನೂ ಕೆಲಸ ಮಾಡಿಲ್ಲ, ಒಂದು ರೂಪಾಯಿ ಇನ್ನ ತನಕ ಬಂದಿಲ್ಲ. ನಾವು ಹಣವನ್ನು ಬಿಡುಗಡೆ ಮಾಡಿದನ್ನ ಕೆಲಸ ಇನ್ನ ತನಕ ಶುರು ಮಾಡಿಲ್ಲ. ನಾವು ಮಾಡಿದ ಕೆಲಸನ ಪೂಜಾ ಮಾಡಿದಾರು, ಸ್ವಲ್ಪ ಸ್ವಲ್ಪ ಕಡೆ ಕೆಲಸ ಶುರು ಮಾಡಿದ್ರು. ಯಾವುದು ನಾವು ಮಾಡಿದ ದುಡ್ಡು ತಂದಿದ್ದು. ಇವ್ರ ಕಡೆಯಿಂದ ಒಂದು ರೂಪಾಯಿ ಇನ್ನ ತನಕ ದುಡ್ಡು ಬಂದಿಲ್ಲ ಮತ್ತು ಇವ್ರ ಕಡೆಯಿಂದ ದುಡ್ಡು ಬರುದಿಲ್ಲ.
ಸರ್, ಈಗ ಸರ್ಕಾರ ಒಂದು ವರ್ಷ ಕಾಲಾವಧಿಯನ್ನು ಪೂರೈಸಿತ್ತು. ಅದ್ರ ಪ್ರಕಾರ ಅನೇಕ ನ್ಯೂನತೆ ಬಂದ ಕಾನೂನು ಸುವ್ಯವಸ್ಥೆ ಬಗ್ಗೆ ಭಾರತೀಯ ಜನತಾ ಪಕ್ಷ ಪದೇ ಪದೇ ಸರ್ಕಾರ ಮೇಲೆ ಒಂದು ಆರೋಪ ಮಾಡ್ತಾರೆ. ಯಾವ ರೀತಿ ಕಾನೂನು ಸುವ್ಯವಸ್ಥೆ ಮತ್ತು ಆಡಳಿತ ಇದ್ರವಾಗಿ ನೋಡ್ತಾ ಇದ್ದಾರೆ ಸರ್?
ಸರ್, ಇವತ್ತಿನ ಪರಿಸ್ಥಿತಿ ಬೆಳಗಾವಿನಲ್ಲಿ ಒಬ್ಬ ವಕೀಲರ ಮೇಲೆ ಹಲ್ಲೆ ಆಗೈತಿ ಎರಡು ದಿವಸದಿಂದ. ರೈಲ್ವೆ ಬರೋ ಟೈಮ್ ಒಂದು ಹುಡುಗಂದ ಕೊಲೆ ಆಗ್ತದೆ. ಹುಬ್ಳಿನಲ್ಲಿ ಎರಡು ಘಟನೆ ಆದವು. ಇಷ್ಟು ಬೇಕಾಷ್ಟು ಘಟನೆಗಳು ನಾವು ನೋಡ್ಕೊಂಡ್ ಬಂದೀವಿ. ಒಂಟ್ಮೂರಲ್ಲಿ ಒಟ್ಟು ಅದು. ಆದ್ರೆ ಅದ ನಂತರನ ಮತ್ತೆ ಇವು ಘಟನೆಗಳು ನಿಲ್ಲುವಾಗ ಅಂದ್ರೆ ಇದ್ರದ್ದು ಅರ್ಥ ಗೃಹ ಮಂತ್ರಿ ಇರಲಿ, ಮುಖ್ಯಮಂತ್ರಿ ಇರಲಿ, ಇವ್ರದ್ದು ಯಾರ್ದು ಕಂಟ್ರೋಲ್ ಇದೆ ಅಧಿಕಾರಿ ಮೇಲೆ ಇಲ್ಲ. ಘಟ್ಮುಟ್ ಕಾಯ್ದೆ ಇದ್ರ ಅದ್ರ ಜೊತೆ ನಿಮ್ಮ ಕಾಯ್ದೆ ಜೊತೆ ಜೊತೆ ನೀವು ಆ ಅಧಿಕಾರಿ ಮೇಲೆ ಕಂಟ್ರೋಲ್ ಇಲ್ಲ. ಹೀಗಾಗಿ ಇವೇನು ಆರೋಪಿಗಳು ಅದಾವ ಎಂತ ಕೆಲಸ ಮಾಡೋ ಈ ಆರೋಪಿಗಳು ಫ್ರೀ ಆಗಿ ಬಿಟ್ಬಿಟ್ಟಾರೆ. ಅದಕ್ಕೆ ಇಂಥ ಮರ್ಡರ್ ಆಗುದು, ಅನ್ಯಾಯಕರ ಕೆಲಸ ಆಗುದು, ಕೆಲಸ ಆಗುದು ಒಂದು. ಎರಡನೇದು ಇನ್ನೊಂದು ಹೇಳ್ತೇನೆ ನಾನು, ಜುಗಾರ್ ನೀವು ಹೋಗಿ ಒಂದು ನೋಡ್ಕೊಂಬರ್ರಿ, ಫುಲ್ ನಡೆದದ, ಎಂಟ್ರಿ ಎಲ್ಲ ಕಡೆ ಹೋಗ್ತದ, ಅಪ್ ಟು ಗೌರ್ಮೆಂಟ್ ಎಂಟ್ರಿ ಕಳಿಸಿ ಇವರೆಲ್ಲ ದುಡ್ಡು ಕಲೆಕ್ಟ್ ಮಾಡತ್ತಾರ. ಅದ್ರದ್ದು ಅರ್ಥ ಏನು? ಇವೆಲ್ಲ ಗುಂಡಾಗಿರಿ ಆಗುದು. ಇಲ್ಲಿಂದ ಗುಂಡಾಗಿರಿ ಶುರು ಆಗ್ತದೆ, ನಮ್ಗೆ ಗೊತ್ತದ. ನಾವಿಲ್ಲಿ ಲೋಕಲ್ ಇರ್ತೀವಿ, ಎಲ್ಲೆಲ್ಲಿ ಗುಂಡಾಗಿರಿ ನಡೀತಿದಂದ್ರೆ ಇಂಥ ಬೆಳವಣಿಗೆಗೆ ನೀವು ಅವಕಾಶ ಕೊಟ್ರೆ 100% ಗುಂಡಾಗಿರಿ ಚಾಲು, ಗುಂಡಾಗಿರಿ ಚಾಲು, ಲಪಡಾಗಳು ಚಾಲು, ಅತ್ಯಾಚಾರ ಚಾಲು, ಮಹಿಳೆಯರು ಯಾವಾಗ ಚಾಲು ಆಗ್ತೈತಿ? ಇಂಥ ಫಾಲ್ತು ದುಡ್ಡು ಕೈಯಾಗ ಬಂದ ಇಂಥ ಚಾಲು ಆಗ್ತೈತಿ. ಅದಕ್ಕೆ ನಾವು ಬೆಳಗಾವಿ, ವಿಶೇಷವಾಗಿ ಬೆಳಗಾವಿ ಬಗ್ಗೆ ಹೇಳ್ಬೇಕಂದ್ರೆ ಬೆಳಗಾವಿ ಒಳಗೆ ಕಾಯ್ದೆ ಸುವ್ಯವಸ್ಥೆ ಉಳಿದಿಲ್ಲ, ದುಡ್ಡು ಕಲೆಕ್ಷನ್ ನಡೆದದ, ಬಾಕಿ ಏನೂ ಇಲ್ಲ. Illegal activities protected under the government.
ಹಾಗಾದ್ರೆ ಇಲ್ಲಿರುವಂತಹ ಆಡಳಿತಗಾರರು ಏನ್ ಮಾಡ್ತಾ ಇದಾರ, ಅವ್ರ ಬಗ್ಗೆ ತಾವು ಏನು
ಅದ ಇವ್ರು ಏನಾಗ್ತೈತೆ ಹೇಳ್ತೇನೆ ನಾನು. ಸರ್ಕಾರದ ಒತ್ತಾಯ ಇವ್ರ ಮೇಲೆ ಇಲ್ಲ. ವಿಶೇಷವಾಗಿ ಈಗ ನೀವು 24x7 ಹಡ್ಡಾತ್ರಿ, ನಾ ಅವಾಗ ಏನ್ ಮಾಡಿದ್ನಿ, ಕೆಲಸ ನಿಲ್ಸಿದ್ನಿ. ಅವ್ರೇನ್ ಹೇಳಿದ್ನಿ, ಹಿಂಗಿಂಗ ಐತಿ ಕಾರ್ಪೊರೇಷನ್ಯಾಗ ಬರ್ರಿ, ಕಾರ್ಪೊರೇಷನ್ ಪರ್ಮಿಷನ್ ತಗೊಳ್ರಿ, ಹಡ್ಡುದಿತ್ತಂದ್ರ ಇಲ್ಲೇ ಹಡ್ಡುದಿಲ್ಲ, CC road ಹಡ್ಡುದಿಲ್ಲ, ಬಾಜಿ ರೋಡ್ ಹಡ್ಬೇಕು ನೀವು, ಇಲ್ಲ ಅಂದ್ರೆ ನಾ ಪರ್ಮಿಷನ್ ಕೊಡುದಿಲ್ಲ. ಭಾಳ ಜಾಗ ಮೇಲೆ ಹಂಗೆ ಮಾಡಿದ್ನ. ಈಗ ಯಾಕೆ ಆಗುದಿಲ್ಲ ಅಂದ್ರೆ ಯಾರು ಇಲ್ಲೇ ನೋಡಕ್ ಆಗಬಾರ್ದು, ಇಲ್ಲೇ ಯಾರು ಬಂದು ನೋಡಬಾರ್ದು. ಕಾಂಟ್ರಾಕ್ಟ್ಗಳು ಏನು ಹಡ್ತಾರೋ ಪೈಪ್ ಹೋಗ್ತಾರೆ, ದುಡ್ಡು ತಗೊಂಡು ಹೋಗ್ತಾರೆ. ಯಾರ್ದು ಹಾಳಾಗತೈತಿ ರೋಡ್ ಅದನ್ನ ನೋಡುವಲ್ಲ ಅವರು. ಮೊದಲು ರೋಡ್ನಿಂದ ನಡ್ಕಿಂದ ಹಡ್ತಾರೆ ಇವ್ರು, ಯಾಕಂದ್ರೆ ಅದು ಈಸಿ ಕವರ್.
ಒಂದು ವರ್ಷದ ಅವಧಿ ಒಳಗಡೆ ರೋಡ್ ಹಡ್ಡೋದು ಬಿಟ್ಟರೆ ಇವ್ರಿಗೆ ಏನೂ ಕೆಲವು ಕೆಲಸ ಮಾಡಿಲ್ಲ ಅಂತ.
ಬಿಟ್ರೆ ಏನು ಕೆಲಸ ಮಾಡಿಲ್ಲ, ದುಡ್ಡು ಗೊಳ ಮಾಡೋದು ಬಿಟ್ಟು ಏನೂ ಮಾಡಿಲ್ಲ. ಯಾರು ಎಲ್ಲ ಕಾಂಟ್ರಾಕ್ಟರ್ಗಳು ತಮ್ಮ ಮನಸ್ಸಲ್ಲಿ ಕೆಲಸ ಮಾಡತ್ತಾರು, ಸಿಸ್ಟಮೆಟಿಕ್ ಕೆಲಸ ಇಲ್ಲ, ಯಾರು ಅಧಿಕಾರಿ ಅವ್ರ ಮೇಲೆ ಹೊಚ್ಚಕ್ಕಿಲ್ಲ. ಹಿಂಗಾಗಿ ಬೇಕಾದಲ್ಲಿ ಹೋಗತ್ತಾರು. ಗಾಂಜಾ ಚರಸ್ ನಿಮ್ಗೆ ಹೇಳ್ತಾರೆ, ಗಾಂಜಾ ಚರಸ್ ಮಟ್ಕ ಜುಗಾರ್ ಫುಲ್ ಬೆಳಗಾವಿ ನಡೆದು
ಈ ಬೆಳಗಾವಿನಲ್ಲಿ ಇಂಥದ್ದೊಂದು ಕಾನೂನು ಬಾಹಿರ ಚಟುವಟಿಕೆಗಳು ಹೆಚ್ಚಾಗಿದ್ದಾವೆ ಅನ್ನೋದು ತಮ್ಮದೊಂದು ಆರೋಪ ಕರ್ನಾಟಕ ಸರ್ಕಾರದ ಆಡಳಿತ ಇಡೀ ಸರ್ಕಾರದ ಮೇಲೆ.
ಇಡೀ ಸರ್ಕಾರದಲ್ಲಿ.
ಅದರಂತೆ ಈಗಾಗಲೇ ಕರ್ನಾಟಕ ಸರ್ಕಾರ ತಮ್ಮ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದನ್ನು ಒಂದು ದೊಡ್ಡ ಸಾಧನೆ ಅನ್ನುವಂಥದ್ದೊಂದು ಪ್ರಸ್ತಾಪನೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಸರ್, ಇದಕ್ಕೆ ತಾವು ಯಾವ ರೀತಿ ಮಾತಾಡ್ತಾರೆ? ಒಬ್ಬ ರಾಜ್ಯ ಉಪಾಧ್ಯಕ್ಷ
ನೋಡ್ರಿ, ಯೋಜನೆಗಳು ಡಿಕ್ಲೇರ್ ಮಾಡೋದು ಒಳ್ಳೆಯದು, ಅದು ಇಂಪ್ಲಿಮೆಂಟ್ ಮಾಡ್ಬೇಕಲ್ಲ. ನೀವು ಏನ್ ಯೋಜನೆಗಳೇ ಮಾಡ್ತೀರಿ ಅದು ಅಭ್ಯಾಸ ಮಾಡಿ ನೀವು ಇಂಪ್ಲಿಮೆಂಟ್ ಮಾಡಿದ್ರೆ ಅದು ಒಳ್ಳೇದಿ. ಯೋಜನೆಗಳು ಇಂಪ್ಲಿಮೆಂಟ್ ಮಾಡ್ತೀರಿ, ಡೆವಲಪ್ಮೆಂಟ್ಗೆ ರೊಕ್ಕ ಇಲ್ಲ ಅಂತೀರಿ, ಮತ್ತು ಯೋಜನೆಗಳು ದುಡ್ಡು ಹೋದ್ರ ಆ ದುಡ್ಡು ಎಲ್ಲಿ ಹೋಗತೈತಿ? ಈ ಕಡೆ ಡೆವಲಪ್ಮೆಂಟೇ ಇಲ್ಲ, ಈ ಕಡೆ ಯೋಜನೆಗಳು ಸಕ್ಸಸ್ ಆಗಬಾರ್ದು. ಬಸ್ ಪ್ರಾಬ್ಲಮ್, ಯುವ ನಿಧಿ ಎಲ್ಲಿ ಐತಿ, ಮಹಿಳೆಯರಿಗೆ ಎಲ್ಲೇ ದುಡ್ಡು ಸಿಗತೈತಿ? ಅವು ಇದ ವೆಬ್ಸೈಟ್ ಲಾಕ್ ಮಾಡಿಡುದು ಯಾಕೆ ದುಡ್ಡು ಇಲ್ಲ ಅಂತ ಅಲ್ಲಿ ವೆಬ್ಸೈಟ್ ಇವರು ಇಲ್ಲಿ ಏನು ಹೇಳ್ತಾರೋ ಸರ್ವರ್ ಡೌನ್ ಐತಿ, ಎಲ್ಲ ಸುಳ್ಳು. ಸರ್ವರ್ ಡೌನ್ ಇಲ್ಲ, ಇವ್ರು ಅಲ್ಲಿ ಬೆಂಗಳೂರಿನಾಗ ಹೋಗಿ ಕೂತು ಲಾಕ್ ಮಾಡ್ತಾರೋ, ದುಡ್ಡು ಕೊಡೋಕ್ಕಾಗೋದಿಲ್ಲ ಅಂತ ಇಂಥ ಸಮಸ್ಯೆ ಇಡೀ ಜನರಿಗೆ ಮಾಡತ್ತ. 2-2 3-3 ತಿಂಗಳ ನಂತರ ದುಡ್ಡು ಹಾಕ್ತಾರೆ. ಇದ ಲೋಕಸಭಾ ಎಲೆಕ್ಷನ್ ಅಲ್ಲಿ 3 ತಿಂಗಳದ ಒಂದೇ ಸಲ ನೀವು ದುಡ್ಡು ಹೇಗೆ ಹಾಕಿದಿ ಅಂದ್ರೆ ಈ ದಿವಸ ಪೆಂಡಿಂಗ್ ಇತ್ತಂತ ಹಾಕಿರಲ್ಲ, ಈಗ 3 ತಿಂಗಳು ಹಾಕೋದಿಲ್ಲ, ಅದು ಹೆಂಗ?
ಅಂದ್ರೆ ಇದು ತಿಂಗಳಿಗೆಲ್ಲ 3 ತಿಂಗಳಿಗೊಮ್ಮೆ ಈಗ ಏನೋ ಗೃಹಲಕ್ಷ್ಮಿ ಯೋಜನೆ ಜನರ ಅಕೌಂಟಿಗೆ ಹೋಗ್ತಾ ಇದೆ ಅಂತ ಅರ್ಥ.
3 ತಿಂಗಳು ಎಲ್ಲಾರು ಹೋಗಿಲ್ಲದ ಒಂದ್. ಎರಡನೇದು ಅಷ್ಟಿದ್ರೆ ಮತ್ತೆ 3 ತಿಂಗಳು ಯಾಕೆ ಬೇಕು ನಿಮ್ಗೆ? ಮತ್ತೆ 100 ಮಂದಿ ಪೈಕಿ 10 ಮಂದಿ ಅಷ್ಟು ಕೈ ಎಬ್ಬಸ್ತಾರ. ನಾವು ಭಾಳ ಸಲ ಕೇಳಿದೆವು, ಯಾರ್ಯಾರು ಸಿಕ್ಕಿದಂದ್ರೆ 10 ಮಂದಿ ಎಬ್ಬಸ್ತಾರು, 99, 98% ಯಾರು ಕೈನೇ ಎಬ್ಸುದಿಲ್ಲ. ಅಂದ್ರೆ ಇದ್ರದ್ದು ಅರ್ಥ ಏನು, ನೀವು ಸ್ಕೀಮ್ಗಳನ್ನ ಹಾಕಿರಲ್ಲ, ನಿಮ್ಮ ಸೂಟೇಬಲ್ ಸಲುವಾಗಿ ಹಾಕಿರಿ, ಅದ್ರೊಳಗೆ ದುಡ್ಡು ಹೊಡೆಯೋದು, ಸ್ಕೀಮ್ ಹಾಕೋದು, ದುಡ್ಡು ಹೊಡೆಯೋದು, ಡೆವಲಪ್ಮೆಂಟ್ಗೆ 1 ರೂಪಾಯಿ ದುಡ್ಡಿಲ್ಲ. ಇವತ್ತು MLAಗಳು ಏನು ಸಮಸ್ಯೆ ಅಂತ ನಮಗೂ ಗೊತ್ತದ.
ಸರ್, ಈಗ ಅವರು ಮುಖ್ಯಮಂತ್ರಿಗಳು ಸ್ವತಃ ತಮ್ಮನ್ನು ತಾವು ಡಿಫೆನ್ಸ್ ಮಾಡ್ಕೊತಾ ಇದ್ದಾರೆ. ಯಾವ ರೀತಿ ಅಂತಂದ್ರೆ, ನಾನು 15 ಸಲ ಏನು ಬಜೆಟನ್ನು ಮಂಡನೆ ಮಾಡಿದ್ದೀನಿ, ನಾನು ಒಬ್ಬ ಇದರ ಆಗ್ತಾ ಇದೆ, ಎಲ್ಲರೂ ಒಂದು ವಿಶ್ವಾಸ ಇದೆ ಕಾಂಗ್ರೆಸ್ ಪಕ್ಷದ ನಾಯಕರು, ನಾವು ಈ ಆರ್ಥಿಕ ಸ್ಥಿತಿಯನ್ನು ನಾವು ಉತ್ತಮಗೊಳಿಸ್ತೀವಿ ಮತ್ತು 1,30,000 ಏನು ಕೋಟಿ ಕರ್ನಾಟಕದ ಆಯವ್ಯಯ ಇದೆ, ಏನು ಬಜೆಟ್ ಅದೇ. ಅದರಿಂದ ಹೀಗಾಗಿ ನಮಗೆ ಖರ್ಚು, ಗ್ಯಾರಂಟಿಗಳಿಗೆ ಖರ್ಚಾಗ್ತಾ ಇರೋದು ಬರೋ 53,000 ಕೋಟಿ ರೂಪಾಯಿ ನಾವು ಖರ್ಚು ಮಾಡ್ತಾ ಇದ್ದೀವಿ. ಇದಕ್ಕಾಗಿ ಇಲ್ಲಿ ಇರುವಂಥ ದುಡ್ಡನ್ನೇ ಬೇರೆ, ಅಭಿವೃದ್ಧಿಗೆ ಇರುವಂಥ ದುಡ್ಡನ್ನೇ ಬೇರೆ ಅನ್ನುವಂಥ ಒಂದು ಅವರು ಸ್ಪಷ್ಟನೆಯನ್ನು ಕರ್ನಾಟಕ ಜನತೆಗೆ ನೀಡ್ತಾ ಇದ್ದಾರೆ. ಆದರೆ ವಿರೋಧ ಪಕ್ಷಗಳಾಗಿರ್ಬೋದು, ತಾವು ಭಾರತೀಯ ಜನತಾ ಪಕ್ಷಗಳಾಗಿರ್ಬೋದು, ಇದನ್ನು ತಾವು ಅಲ್ಗಳಿತಾ ಇದ್ದಾರೆ. ಎಲ್ಲಿಯೂ ಅಭಿವೃದ್ಧಿಗಳಾಗ್ತಾ ಇಲ್ಲ, ಯಾವ ಶಾಸಕರುಗಳಿಗೂ ಅನುದಾನ ಹೋಗ್ತಾ ಇಲ್ಲ, ಶಾಸಕರ ಅಭಿವೃದ್ಧಿ ನಿಧಿಗಳು ಹೋಗ್ತಾ ಇಲ್ಲ ಅನ್ನೋದನ್ನು ತಮ್ಮ ಒಂದು ಇದನ್ನಾಗ್ತಾರೆ. ಈ ಮಟ್ಟಿನಲ್ಲಿ ಒಂದು ವರ್ಷದ ಕಾಲಾವಧಿಯಲ್ಲಿ ಯಾವ್ಯಾವ ಅಭಿವೃದ್ಧಿ ಕಾರ್ಯಕ್ರಮಗಳು ನಿಂತಿದ್ದಾವೆ ಮತ್ತು ಪ್ರಾರಂಭ ಆಗಿದ್ದಾವೆ ತಮ್ಮ?
ಇಲ್ಲ, ಯಾವುದೂ ಕಾರ್ಯಕ್ರಮ ಹೊಸ ಇವ್ರು ಹಾಕಿಲ್ಲ. ಬೆಳಗಾವಿನಲ್ಲಿ ವಿಶೇಷವಾಗಿ ಹೇಳ್ತೇನೆ ನಾ, ಇನ್ಫ್ರಾಸ್ಟ್ರಕ್ಚರ್ ಒಳಗೊಂದು ಹೇಳಿ ಹಿಂಗೆ ರೋಡ್ ಮಾಡಿದ್ದೀವಿ, ಗಟ್ರ ಮಾಡಿದ್ದೀವಿ, ಪೆಂಡಿಂಗ್ ಇದೆ. ನಾವು ರೋಡ್ ಸ್ಯಾಂಕ್ಷನ್ ಮಾಡಿದ್ದು ಅಥವಾ ನಾವು ಗಟರ್ ಸ್ಯಾಂಕ್ಷನ್ ಮಾಡಿದ್ದು ಅಷ್ಟೇ ಮಾಡಿ ನೋಡೋಣ, ಅಷ್ಟೇ ಮಾಡಿ ತೋರಿಸ್ಲಿಲ್ಲ. ಯಾಕಂದ್ರೆ ನಂದು ದುಡ್ಡು ಇದ್ದಿದ್ದು ಇಲ್ಲಿಂದ ವಾಪಸ್ ತಗೊಂಡು ಹೋಗ್ಯಾರ, ಆ ದುಡ್ಡು ಕಳಿಸ್ಲಿ ವಾಪಸ್. ಯಾಕಂದ್ರೆ ಅವಾಗ ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ, ಆದ್ರೆ ದುಡ್ಡು ವಾಪಸ್ ತಗೊಂಡ್ರು. ಆ ವರ್ಕ್ ಆರ್ಡರ್ ಇನ್ನೂ ತನಕ ಪೆಂಡಿಂಗ್ ಅದಾವು, ಯಾವುದೂ ಕಾಂಟ್ರಾಕ್ಟ್ ಕೆಲಸ ಮಾಡೋದು. ಯಾಕಂದ್ರೆ ದುಡ್ಡು ಇವ್ರು ಕೊಡುದಿಲ್ಲ, ಗ್ಯಾರಂಟಿ ಆಗೈತಿ ಕಾಂಟ್ರಾಕ್ಟರ್ಗಳು. ನೋಡ್ರಿ ನೀವು ಎಲ್ಲ ಕಡೆ ದೊಡ್ಡ ಸಮಸ್ಯೆ. ಈ ಕಾರ್ಪೊರೇಷನ್ ಐತಿ, ಕಾರ್ಪೊರೇಷನ್ ಸ್ವಲ್ಪ ಸ್ವಲ್ಪ ಕೆಲಸ ಮಾಡತ್ತಾರ. ರಾಜ್ಯ ಮಟ್ಟದಿಂದ ಬಂದಿದ್ದ ಅಮೌಂಟ್ ಎಲ್ಲಿ ನೀವು ಸಕ್ಸಸ್ಫುಲಿ ಮಾಡಲ್ಲ, ಗ್ಯಾರಂಟಿನ ಸಕ್ಸಸ್ಫುಲ್ ಆಗೋದು. ಇದರದ ಅರ್ಥ ಏನು? ಏನು ಪ್ಲಾನ್ ಇಲ್ಲಾರ್ದ ನೀವು ಗ್ಯಾರಂಟಿ ಅನೌನ್ಸ್ ಮಾಡಿದ್ರಿ. ಈಗ ಮೈ ಮ್ಯಾಗ ಬಂದಿರಿ. ಇನ್ನೊಂದು ತಕ ಇವು ಹೇಳಿದ ಪ್ರಕಾರ ಕಮಿಟೆಡ್ ಎಕ್ಸ್ಪೆಂಡಿಚರ್ ಎಷ್ಟದಲ್ಲ, ಆ ಕಮಿಟೆಡ್ ಎಕ್ಸ್ಪೆಂಡಿಚರ್ ಮೂರು ತಿಂಗಳೊಳಗೆ ಸಿಗುದಿಲ್ಲ ಇವ್ರು. ಅಂದ್ರೆ ಪಗಾರ ಕೊಡಾಕ ಇವ್ರ ಕಡೆ ದುಡ್ಡು ಇರುವುದಿಲ್ಲ, ಅದನ್ನ ನಾ ಗ್ಯಾರಂಟಿ ಹೇಳ್ತೇನೆ. ಯಾಕಂದ್ರೆ ಕಮಿಟೆಡ್ ಎಕ್ಸ್ಪೆಂಡಿಚರ್ 100% ನೀವು ಕೊಡಬೇಕು. ಒಂದ್ ತಿಂಗಳ ನೆಕ್ಸ್ಟ್ ಮಂತ್ ಕೊಡಬೇಕಲ್ಲ ಪಗಾರ. ಅದನ್ನ ದುಡ್ಡು ಇದ್ದಿಲ್ಲ ಅಂದ್ರೆ ನೀವೇನ್ ಮಾಡೋದು? ಆ ಗ್ಯಾರಂಟಿಗಳು ನಡ್ಸೋರು ಏನ್ ಅವ್ರು ದುಡ್ಡು ಕೊಡ್ತೀವಿ, ನಾ ಸರ್ಕಾರಿ ನೌಕರಿ ಎಲ್ಲಾರು ಬಂದ್ ಮಾಡ್ಬಿಡ್ತೀವಿ ಪಗಾರ. ಅಲ್ಲಿ ಮಟ್ಟ ಬಂದ್ಬಿಟ್ಟೈತಿ ಈಗ ಪರಿಸ್ಥಿತಿ.
ಹಾಗಾದ್ರೆ ಕರ್ನಾಟಕ ರಾಜ್ಯದ ಇವಾಗ ಆರ್ಥಿಕ ಸ್ಥಿತಿ ಚಿಂತಾಜನಕವಾಗಿದೆ ಅನ್ನೋ ತಮ್ಮದು.
ಚಿಂತಾಜನಕ, ಬಹಳ ಚಿಂತಾಜನಕ. ಯಾಕಂದ್ರೆ ಕಮಿಟೆಡ್ ಎಕ್ಸ್ಪೆಂಡಿಚರ್ ಎಷ್ಟು ಇರ್ತದಲ್ಲ, 100% ನೀವು ತಿಂಗಳ ಕೊಡಬೇಕು. ಫಾರ್ ಎಕ್ಸಾಂಪಲ್, ಗೌರ್ಮೆಂಟ್ ಸರ್ವೆಂಟ್ ಪಗಾರ, ಅಂಗನವಾಡಿ ಪಗಾರ, ಆಶ್ರಯ ಇವ್ರ ಅವ್ರ ಪಗಾರ ಏನೇನು ಕೊಡ್ಬೇಕು 100% ನೀವು ಕೊಡ್ಬೇಕು. ಉಳ್ದಿದ ಮೇಲೆ ನಿಮ್ಗೆ ಗ್ಯಾರಂಟಿ ನಡೆಸ್ಬೇಕು. ಅದು ಉಳಿದ ಮೇಲೆ ನಿಮ್ದು ಡೆವಲಪ್ಮೆಂಟ್ ಬಂತು. ನೀವು ಕಮಿಟೆಡ್ ಎಕ್ಸ್ಪೆಂಡಿಚರ್ ನಿಮ್ಮ ಕೈಲಿ ಆಗವಲ್ದು, ಯಾಕಂದ್ರೆ ಗ್ಯಾರಂಟಿ ರೊಕ್ಕ ಹಾಕತ್ತೀರಿ. ಮತ್ತು ಕಮಿಟೆಡ್ ಎಕ್ಸ್ಪೆಂಡಿಚರ್ ಎಲ್ಲಿಂದ ಹಾಕೋರು ನೀವು? ದುಡ್ಡು ಎಲ್ಲಿಂದ ಪಗಾರ ಕೊಡೋರು? ಪಾಪ ಇವ್ರು. ಇವ್ರು ಕೆಲಸ ಮಾಡತ್ತಾರ, ದುಡ್ಡು ಪಗಾರ ಇಲ್ಲ. ಹಿಂಗಾಗಿ ಇಡೀ ರಾಜ್ಯ ಒಳಗಿದ್ದ ಸಮಸ್ಯೆ ಆಗುದು. ಎಲ್ಲರೂ ಸ್ಟ್ರೈಕ್ ಮಾಡ್ತಾರೆ ಈಗ. ಇನ್ನೊಂದು ಸ್ವಲ್ಪ ದಿವಸ ಕೆಲಸ ಬಿಟ್ಟು ಸ್ಟ್ರೈಕ್ ಮಾಡೋದು ಇವ್ರ ಮುಂದೆ.
ಅಂದ್ರೆ ಎಲ್ಲರೂ ಸರ್ಕಾರ ನೌಕರಸ್ಥರು ಬೀದಿಗೆ ಇಳಿತಾರೆ ಅನ್ನೋದು ತಮ್ಮ ಆತಂಕ ಇದೆ.
ನಕ್ಕಿ ಇಳಿತಾರು, ಹೌದಾ, ನಕ್ಕಿ ಇಳಿತಾರು. ಯಾಕಂದ್ರೆ ಪಾಪ ಕೆಲಸ ಮಾಡೋರು ಅವರು, ಅವ್ರ ಪಗಾರ ಕೊಡುದಿಲ್ಲ. ಯಾಕಂದ್ರೆ ಕಮಿಟೆಡ್ ಎಕ್ಸ್ಪೆಂಡಿಚರ್ ಒಳಗೆ ನಿಮ್ಗೆ ದುಡ್ಡಿಲ್ಲ. ಯಾಕಂದ್ರೆ ಎಲ್ಲಾ ದುಡ್ಡು ನೀವು ಗ್ಯಾರಂಟಿ ಹಾಕಿ, ಗ್ಯಾರಂಟಿ ಹಾಕ್ರಿ. ನೀವು ಗ್ಯಾರಂಟಿ ಹಾಕಿದ್ರೆ ಅಂದ್ರೆ ಸಿಸ್ಟಮೆಟಿಕ್ ರನ್ ಮಾಡ್ಬೇಕು ನೀವು.
ಸರ್ವರ್ ಡೌನ್ ಅಂತ ಹೇಳ್ತಾರೆ. ಸರ್ವರ್ ಡೌನ್ ಇರುವುದಿಲ್ಲ, ಎಲ್ಲ ಸುಳ್ಳು, ಇಲ್ಲಿ ದುಡ್ಡಿಲ್ಲ.
ಸರ್, ಇವಾಗ ಒಂದು ವರ್ಷ ಅವಧಿ ಸರ್ಕಾರದೂ ಒಂದು ಅವಧಿ ಆಯ್ತು. ತಾವು ಒಂದು ವಿರೋಧ ಪಕ್ಷದ ನಾಯಕರಾಗಿ ವಿರೋಧ ಪಕ್ಷದ ಸ್ಥಾನಕ್ಕೆ ಕುಂತು ಒಂದು ವರ್ಷ ಅವಧಿ ಕಾಲ ಆಯ್ತು. ಎರಡು ಅಧಿವೇಶನದ ನಂತರ ಒಂದು ವಿರೋಧ ಪಕ್ಷದ ನಾಯಕರನ್ನ ಆಯ್ಕೆ ಮಾಡಿದ್ರು ತಮ್ಮ ಬಿಜೆಪಿ ಆಯ್ಕೆ ಮಾಡೋದು. ಈಗಿನ ಸ್ಥಿತಿಯೊಳಗೆ ನೋಡಿದರೆ ಭಾರತೀಯ ಜನತಾ ಪಕ್ಷ ಒಗ್ಗಟ್ಟಿನಿಂದ ಅದೇ ಈಗ ಹೇಳಿದ್ರೆ ಲೋಕಸಭಾ ಚುನಾವಣೆಯನ್ನು ಕರ್ನಾಟಕದಲ್ಲಿ ಮುಗಿಸಿದ್ರು. ಯಾವ ರೀತಿ ತಾವು ಸಂಘಟನಾತ್ಮಕವಾಗಿ ಈಗ ಈ ಸರ್ಕಾರದ ವಿರುದ್ಧವಾಗಿ ಒಂದು ಮೋರ್ಚಾವನ್ನು ತಗೋತಾ ಇದ್ದೀರಿ? ನಿಮ್ಮಲ್ಲಿ ಒಗ್ಗಟ್ಟದೆಯಾ? ನಿಮ್ಮ ಸಂಘಟನಾತ್ಮಕವಾಗಿ ನೀವು ಯಾವ ರೀತಿ ನಡೆದುಕೊಂಡು ಹೋಗ್ತಾ?
ನೋಡಿ, ಸನ್ಮಾನ್ಯ ರಾಜ್ಯಾಧ್ಯಕ್ಷರ ಸನ್ಮಾನ್ಯ ಶ್ರೀ ವಿಜೇಂದ್ರ ಯಡಿಯೂರಪ್ಪನವರು ಕಳೆದ ಒಂದು ವರ್ಷದಿಂದ ನೋಡ್ಕೊಂಡು ಬಂದೀವಿ. ಇಡೀ ರಾಜ್ಯದಲ್ಲಿ ಕಾಲ ಚಕ್ರ ಹಚ್ಚಿ ಓಡಾಡಿ ಓಡಾಡಿ ಸಂಘಟನೆ ಮಾಡಿದರು. ಇಮಿಡಿಯೇಟ್ಲಿ ಲೋಕಸಭಾ ಎಲೆಕ್ಷನ್ ಬಂತು, ಆ ಎಲೆಕ್ಷನ್ನಲ್ಲಿ ನೋಡಿದ್ದೀವಿ. ಇಡೀ ಕ್ಷೇತ್ರ, ಇಡೀ ರಾಜ್ಯದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಸಂಘಟನೆಯನ್ನು ಗಟ್ಟಾಗಿ ಯಡಿಯೂರಪ್ಪ ಅವರು, ವಿಜೇಂದ್ರ ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ಒಳ್ಳೆಯ ಕೆಲಸ ಎಲ್ಲ ಕಡೆ ಮಾಡಿದರು. ಅದರ ಫಲಾಂಶ ನೀವು ಬರುವ 4ನೇ ತಾರೀಕು ನೋಡ್ಲಿಕ್ಕೆ ಇಡೀ ರಾಜ್ಯದಲ್ಲಿ ಸಿಗ್ತದೆ.
ಸರ್, ಕಳೆದ ಬಾರಿ 2019ರಲ್ಲಿ ತಮಗೆ 26 ಸೀಟ್ಗಳು ಕರ್ನಾಟಕ ರಾಜ್ಯ ಜನತೆ ತಮಗೆ. ಈ ಬಾರಿ ತಾವು ಜನತೆಯಿಂದ ಎಷ್ಟು ನಿರೀಕ್ಷೆ ಮಾಡಿದ್ರಿ?
ಇಡೀ ರಾಜ್ಯದಲ್ಲಿ 28 78 ಬರ್ತಾರ ಅಂತ ನಮ್ಗೆ ನಾ ಯಾವಾಗ ಸಭೆಗೆ ಹೋಗಿದ್ನಿ ಯಾವಾಗ ಚರ್ಚೆ ಆಯ್ತು. ಒಂದೆರಡು ಅಲ್ಲಿ ಇನ್ನು ಮುಂದಾಗ್ಬೋದು, ಅದರ ಕಳೆದಕ್ಕಿಂತ ಜಾಸ್ತಿ ಒಂದ್ರೆ ನಕ್ಕಿ ಬರ್ತದ ಅಂತ ಒಂದು ನಮ್ಗೆ ಆಲೋಚನೆ. ಹಿಂಗಾಗಿ ಇಡೀ ರಾಜ್ಯದಲ್ಲಿ ಇವತ್ತು ಸನ್ಮಾನ್ಯ ಮೋದಿಜಿ ಅವರು ಕೆಲಸ ಮಾಡಿದ್ದು, ರಾಜ್ಯಾಧ್ಯಕ್ಷ ಓಡಾಡಿದ್ದು, ಸಂಘಟನೆ ಕೆಲಸ ನೋಡಿದ್ರೆ ಒಳ್ಳೆಯ ಫಲಾಂಶ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತದೆ.
ಸರ್, ಚುನಾವಣೆ ಸಮೀಕ್ಷೆಗಾರರು ಏನು ಎಕ್ಸ್ಪರ್ಟ್ಸ್ಗಳು ಅದಾರ, ಏನು ಅಂಕಲಗಳನ್ನು ಮಾಡ್ತಾರೆ. ಈ ಸಲ ಬಿಜೆಪಿ ಎಲ್ಲ ರಾಜ್ಯಗಳಿಗೆ ಏನು 90% ಸೀಟುಗಳನ್ನು ತಗೋತಿತ್ತು, ಈಗ ಅದು 50%ಗೆ, 40%ಗೆ, 20%ಗೆ ಬಂದು ಉಳಿದಿದೆ, ಬಂದು ನಿಂತಿದೆ ಅನ್ನೋದೊಂದು ಆಂಕಲನ ಮಾಡ್ತಾ ಇದ್ದಾರೆ. ಕಳೆದ ಬಾರಿ ಸಿಕ್ಕಿರುವಂಥ ಯಶಸ್ವಿ ಈ ಬಾರಿ 2024ರಲ್ಲಿ ಜನ ತಮ್ಮಲ್ಲಿ ನೋಡ್ತಾ ಇಲ್ಲ, ಆ ರೀತಿ ತಮಗೆ ಆಶೀರ್ವಾದ ಮಾಡ್ತಾ ಇಲ್ಲ ಅನ್ನೋದೊಂದು ಕನಿಗೆ ಅವರ ಸಮೀಕ್ಷೆಯಲ್ಲಿ ಕಂಡು ಬರ್ತದೆ. ಇದರ ಕಡೆ ತಾವು ರಾಜ್ಯ ಉಪಾಧ್ಯಕ್ಷರಾಗಿ ಯಾವ ರೀತಿ ನೋಡ್ತಾರೆ?
2019ನಲ್ಲಿ ಹಿಂಗೆ ಸಮೀಕ್ಷೆ ಆಯಿತು. ಯಾವ ಚಾನೆಲ್ನವರು ಬಿಜೆಪಿ ಫೇವರ್ನಾಗ ತೋರಿಸಿಲ್ಲ. ಆದ್ರೆ ಫಲಾಂಶ ಬಂತು, ಎಲ್ಲ ನ್ಯೂಸ್ನವರು ಸರ್ಪ್ರೈಸ್ ಬಂತು. ಹಾಗೆ ಸರ್ಪ್ರೈಸ್ ಇದೇ ಟೈಮ್ ಬೇರೆ ಬರೋದು. 400 ಪಾರ್ 100% ನಿಮ್ಗೆ ಹೇಳ್ತೇನೆ. ವಿಶೇಷವಾಗಿ ನಾವು ಯಾವಾಗ ನಮ್ಮ ಕ್ಷೇತ್ರನಾಗ ಇಲ್ಲಿ ಲೋಕಸಭಾ ಎಲೆಕ್ಷನ್ ನೋಡಿದ್ದೀವಿ, ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಕ್ಯಾಂಡಿಡೇಟ್ ಬಂದಾಗ ಜನರು ಹೆಂಗೆ ಓಡಿ ಓಡಿ ಮುಂಜಾನೆ 6:30 ಲೈನ್ನಾಗ ಬಂದು ಓಟ್ ಹಾಕ್ಯಾರ, ಇಡೀ ದೇಶನಾಗ ನಮ್ಗೆ ಓಟ್ ಹಾಕ್ಯಾರು. ಹೀಗಾಗಿ ಏನು ನಡೆದಾವಲ್ಲ ಸರ್ವೆ ಬಿರ್ವೆ, ಏನೂ ಉಪಯೋಗ ಇಲ್ಲ. 2019 ಹೆಂಗೆ ಸರ್ವೆ ನೀವು ಮಾಡಿರಿ, ಬರುದಿಲ್ಲ ಬರುದಿಲ್ಲ ಅಂದ್ರಿ, ಅದಕ್ಕಿಂತ ಒಳ್ಳೆ ರಿಸಲ್ಟ್ ಈ ಬಾರಿ ನೋಡ್ಲಿಕ್ಕೆ ಸಾಧ್ಯ.
ಸರ್, 2020 ಈಗೇನು 2024ರ ಲೋಕಸಭಾ ಚುನಾವಣೆ ಜೂನ್ 4ಕ್ಕೆ ತಾವು ವಿಜಯೋತ್ಸವಕ್ಕೆ ಸಿದ್ಧತೆಯನ್ನು ನಡೆಸ್ಕೊಳ್ತಾ ಇದ್ದೀರಾ?
ಈಗಾಗಲೇ ನಡೆಸಿದ್ದೀವಿ, ನಾವು ಇಲ್ಲಿ ತಯಾರಿ ಮಾಡಿದ್ದೀವಿ. ನಮ್ಮ ಕ್ಯಾಂಡಿಡೇಟ್ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಇಲ್ಲಿ ಗೆಲ್ತಾರು, ಅಲ್ಲಿಂದ ಜೊಲ್ಲೆ ಸಾಹೇಬ್ ಗೆಲ್ತಾರು. ಇದನ್ನ ನೇರವಾಗಿ ಹೇಳ್ತೀವಿ, ಯಾವುದೂ ತೊಂದರೆ ಇಲ್ಲ. ಮತ್ತು ಲೀಡ್ ತಗೋತೀವಿ, ಮ್ಯಾಕ್ಸಿಮಮ್ ಲೀಡ್ ಈ ಬಾರಿ ನಾವು ತಗೋತೇವೆ ಅಂತ ನಾವು ಒಮ್ಮೆ ಅಂತ ಹೇಳ್ತೀವಿ.
ಸರ್, ನಮ್ಮ ಜೊತೆ ಸುದೀರ್ಘವಾಗಿ ರಾಜ್ಯ ಸರ್ಕಾರದ ವೈಫಲ್ಯ ಮತ್ತು ಸರ್ಕಾರದ ಒಂದು ವರ್ಷದ ಸಾಧನೆ ಮತ್ತು ತಮ್ಮ ಪಕ್ಷದ ಮತ್ತು ಚುನಾವಣಾ ಸಮೀಕ್ಷೆಗಳ ಕುರಿತು ತಾವು ಸುದೀರ್ಘವಾಗಿ ನಮ್ಮ ವಾಹಿನಿ ಜೊತೆ ಮಾತಾಡಿದ್ರಿ. ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ನಾನು ಹೇಳ್ತೇನೆ.
Thank you sir, ಧನ್ಯವಾದ.
ಇದಾಗಿತ್ತು ರಾಜ್ಯ ಉಪಾಧ್ಯಕ್ಷರಾದಂಥ ಅನಿಲ್ ಬೆನಕೆ ಅವರ ಮನದಾಳದ ಮಾತು. ತಮ್ಮ ಪಕ್ಷ ಮತ್ತು ರಾಜ್ಯ ಸರ್ಕಾರದ ವೈಫಲ್ಯಗಳನ್ನು ನಿಖರ ಎಳೆ ಎಳೆಯಾಗಿ ಬಿಟ್ಟಿಟ್ರು. ಅದಲ್ಲದೆ ಕರ್ನಾಟಕದ ಬೆಳಗಾವಿ ಶಕ್ತಿ ಕೇಂದ್ರವಾಗಿರುತ್ತೆ, ರಾಜಕೀಯ ಶಕ್ತಿ ಕೇಂದ್ರವಾಗಿರುವಂಥ ಬೆಳಗಾವಿ ನಗರದಲ್ಲಿ ಅಭಿವೃದ್ಧಿ ಪಥವಾಗಿ ನಡೀತಾ ಇಲ್ಲ. ಈಗ ನಡೀತಾ ಇರೋದು ಬರೀ ಏನು ಕಾರ್ಯಗಳ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹದಿಗೆಡಿಸುವಂಥ ಕಾರ್ಯಕ್ರಮ ನಡೀತಾ ಇದೆ ಅನ್ನೋದನ್ನು ಅವರು ನೇರವಾದ ಆರೋಪ ಮಾಡ್ತಾ ಇದ್ದಾರೆ. ಇದರಂತೆ ಮುಂದೆ ಬರೋ ದಿನಗಳಲ್ಲಿ ಸರ್ಕಾರ 4 ವರ್ಷದ ಅವಧಿಯನ್ನು ಇನ್ನು ಅಭಿವೃದ್ಧಿ ಪಥವಾಗಿ ತಗೊಂಡು ಹೋಗಲಿದೆಯೋ ಅಥವಾ ವಿರೋಧ ಪಕ್ಷದ ಆರೋಪಗಳನ್ನು ತಿರಸ್ಕಾರ ಮಾಡಲಿದೆ ಅನ್ನೋದನ್ನು ನಾವು ಕಾದು ನೋಡೋಣ. Panchayat Swaraj Samachar ಜೊತೆ ಇರ್ರಿ. ಪ್ರತಿಯೊಂದು ಹೆಜ್ಜೆಗೆ ತಮ್ಮ ಜೊತೆ ಇರಲಿದೆ. ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಚಾನೆಲ್ ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ನಮಸ್ಕಾರ, ರತ್ನಾಕರ್ ಜೊತೆ.